ಅಂಬಿಕಾನಗರದಲ್ಲಿ ಇಪ್ಪತ್ತಾರನೇ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ವಿಆರ್ ದೇಶಪಾಂಡೆ ಮೆಮೋರಿಯಲ್ ಟ್ರಸ್ಟ್ ಹಾಗೂ ವಿವಿಧ ವೈದ್ಯಕೀಯ ಸಾಮಾಜಿಕ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಕಣ್ಣಿನ ತಪಾಸಣೆ ಶಿಬಿರ ಯಶಸ್ವಿಯಾಗಿ ನಡೆಯಿತು. ಅಂಬಿಕಾನಗರ ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳಿಂದ ಹಿರಿಯರು, ಮಹಿಳೆಯರು, ಕಾರ್ಮಿಕರು, ವಿದ್ಯಾರ್ಥಿಗಳು ಸೇರಿದಂತೆ ನೂರ ಐವತ್ತಕ್ಕೂ ಹೆಚ್ಚು ಮಂದಿ ತಪಾಸಣೆಯಿಂದ ಪ್ರಯೋಜನ ಪಡೆದರು. ಕಾರ್ಯಕ್ರಮವನ್ನು ಕೆಪಿಸಿಎಲ್ನ ಮುಖ್ಯ ಇಂಜಿನಿಯರ್ ಶ್ರೀಧರ ಕೋರಿ ಹಾಗೂ ಗಣ್ಯ ಅತಿಥಿಗಳು ಉದ್ಘಾಟಿಸಿದರು. ತಜ್ಞ ವೈದ್ಯರ ತಂಡದಿಂದ ದೃಷ್ಟಿದೋಷ, ಕಣ್ಣಿನ ಸೋಂಕು, ಜ್ಯೋತಿ ಕಡಿಮೆಯಾಗುವುದು ಹಾಗೂ ವಯೋಸಹಜ ಕಣ್ಣಿನ ಸಮಸ್ಯೆಗಳ ತಪಾಸಣೆ ನೆರವೇರಿಸಲಾಯಿತು. ಕ್ಯಾಟ್ರಾಕ್ಟ್ ಪತ್ತೆಯಾದ ಇಪ್ಪತ್ನಾಲ್ಕು ಮಂದಿಯನ್ನ ಎಂಎಂ ಜೋಶಿ I institute ಹುಬ್ಬಳ್ಳಿಯಲ್ಲಿ ನಡೆಯಲಿರುವ ಉಚಿತ ಶಸ್ತ್ರಚಿಕಿತ್ಸೆಗೆ ಆಯ್ಕೆ ಮಾಡಲಾಗಿದೆ. ಗ್ರಾಮಸ್ಥರಿಗೆ ಮನೆಯ ಬಳಿಯೇ ನಿಖರ ಕಣ್ಣಿನ ತಪಾಸಣೆ ದೊರಕುತ್ತಿರುವುದು ಮಹತ್ವದ ವಿಷಯ ಎಂದು ಅತಿಥಿಗಳು ಪ್ರಶಂಸಿಸಿದರು. ಸ್ಥಳೀಯ ಸಂಸ್ಥೆಗಳ ಸಹಕಾರ ಮತ್ತು ವೈದ್ಯಕೀಯ ತಂಡದ ಸೇವಾಭಾವದಿಂದ ಶಿಬಿರ ಯಶಸ್ವಿಯಾಗಿದೆ ಎಂದು ಆಯೋಜಕರು ತಿಳಿಸಿದರು. ವರದಿ ಆಯಿಷಾ ಮುಕಾಶಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ನೀ ಡಾಕ್ಟರ್ ಐತೆ ನಾ ಇದು ಫಲಾಕ್ ಐತೆ.
इथला डॉक्टर त्यांनीच बघून किती नाही.
ಡಾಕ್ಟ್ರ.
बॅटरी लावून बघूया सांगेल.